ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವನ ಇವತ್ತಿನ ಒಂದು ಅಪ್ಡೇಟ್ ಏನಪ್ಪ ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಏನಪ್ಪ ಅಂತಂದರೆ ಗೃಹಲಕ್ಷ್ಮಿಗಳು ಐದು ಅಂದರೆ ಗೃಹಲಕ್ಷ್ಮಿ ಸೇರಿಬಿಟ್ಟು ಐದು ಯೋಜನೆಗಳು ಎಲ್ಲ ಕ್ಯಾನ್ಸಲ್ ಆಗುತ್ತಾ ಅಥವಾ ಕ್ಯಾನ್ಸಲ್ ಆಗಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಆಧಾರ್ ಕಾರ್ಡು ಹತ್ತು ವರ್ಷ ಆದರೆ ನೀವು ಅಪ್ಡೇಟ್ ಮಾಡಿಸ್ಬೇಕು ಅಂತ ಒಂದು ಜೂನ್ ಹದಿನಾಲ್ಕಕ್ಕೆ ಕೊನೆಯ ದಿನಾಂಕ ಅಂತಂದ್ಬಿಟ್ಟು ಡೇಟನ್ನು ಫಿಕ್ಸ್ ಮಾಡಿತ್ತು ಅಲ್ವಾ? ಖಂಡಿತವಾಗ್ಲೂ ಅದು ಯಾವಾಗ ಕೊನೆಯಾಗುತ್ತೆ ಮತ್ತು ಗೃಹಲಕ್ಷ್ಮಿ ಹಣ ಅಥವಾ ಐದು ಯೋಜನೆ ಅಂದರೆ ಐದು ಗ್ಯಾರಂಟಿ ಯೋಜನೆಗಳು ಬಂದಾಗುತ್ತಾ ಅಂತಂದ್ಬಿಟ್ಟು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಬನ್ನಿ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾಲ್ಕಂತ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ತಡದ ಮಾಡ ತಡ ಮಾಡೋದು ಬೇಡ. ಇವಾಗ ಸ್ಟಾರ್ಟಿಂಗ್ ಏನಪ್ಪ ಅಂತಂದರೆ ಆಧಾರ್ ಕಾರ್ಡು ಯಾರೆಲ್ಲ ಇನ್ನೂ ಅಪ್ಡೇಟ್ ಮಾಡಿಸಿಲ್ಲ ಖಂಡಿತವಾಗ್ಲೂ ಭಯ ಬೀಳೋದು ಬೇಡ. ಯಾಕಪ್ಪ ಅಂತಂದರೆ ಇನ್ನು ಮೂರು ತಿಂಗಳ ಕಾಲ ಆರಾಮಾಗಿ ಅಪ್ಡೇಟನ್ನು ಮಾಡಿಸ್ಬೋದು ಅಂತ ಹೇಳ್ತಾ, ಟೈಮಿಂಗು ಏನು ಜೂನ್ ಹದಿನಾಲ್ಕಕ್ಕೆ ಕೊನೆಯ ದಿನಾಂಕ ಅಂತಂದ್ಬಿಟ್ಟು ಹೇಳಿತ್ತು ಅಲ್ವಾ? ಇಲ್ಲ ಸ್ನೇಹಿತರೆ, ಇವಾಗ ಯಾಕಪ್ಪ ಅಂತಂದರೆ ಡೇಟನ್ನು ಮುಂದಕ್ಕೆ ಹಾಕಿದ್ದಾರೆ ಕೊನೆಯ ದಿನಾಂಕ ಅಂತಂದ್ಬಿಟ್ಟು. ಯಾಕಪ್ಪ ಅಂತಂದರೆ ಇವಾಗ ಗೃಹಲಕ್ಷ್ಮಿಯವರಿಗೆ ಮತ್ತೆ ಒಂದು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಖಂಡಿತವಾಗ್ಲೂ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿದರೆ ಯಾರು ಅರ್ಜಿ ಹಾಕಬೇಕು ಯಾರು ಅರ್ಜಿ ಹಾಕಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಯಾರು ಅಂದರೆ ಅರ್ಜಿನ ಹಾಕಬೇಕಪ್ಪ ಅಂತ ತೃತೀಯ ಲಿಂಗದವರು ಅರ್ಜಿನ ಹಾಕಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಅವ್ರಿಗೆ ತೃತೀಯ ಲಿಂಗದವರಿಗೆ ಇಷ್ಟು ದಿನ ಗೃಹಲಕ್ಷ್ಮಿ ಹಣ ಬರ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅಂಥವ್ರಿಗೆ ಈ ಸರ್ಕಾರ ಒಂದು ಕೂಡ ನಿರ್ಧಾರ ಮಾಡಿದೆ, ಅಂಥವರಿಗೂ ಕೂಡ ಗೃಹಲಕ್ಷ್ಮಿ ಹಣ ನಾವು ಕೊಡಬೇಕು ಅಂತಂದ್ಬಿಟ್ಟು ಸರ್ಕಾರ ಒಂದು ನಿರ್ಧಾರ ಮಾಡಿತ್ತು, ಮಾಡಿದೆ ಇವಾಗ ಅಂತಲೇ ಹೇಳ್ಬೋದು. ಈಗ ಅಂಥವರು ಅರ್ಜಿನ ಹಾಕಬೇಕು ಅಲ್ವಾ, ಅದಕ್ಕೋಸ್ಕರ ಈ ಆಧಾರ್ ಕಾರ್ಡ್ ಅಪ್ಡೇಟ್ ಕೂಡ ಮುಂದಕ್ಕೆ ಹಾಕುವಂಥ ಒಂದು ನಿರ್ಧಾರ ಕೂಡ ಮಾಡಿದೆ ಅಂತಲೇ ಹೇಳ್ಬೋದು. ಈ ಒಂದು ತಿಂಗಳಲ್ಲಿ ತಿಂಗಳೊಳಗಡೆ ನೀವು ಒಂದು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ತೃತೀಯ ಲಿಂಗದವರು ಖಂಡಿತವಾಗ್ಲೂ ಅಂಥವ್ರಿಗೆ ಈ ಮತ್ತೆ ಅರ್ಜಿನ ಹಾಕಬೇಕಾಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಗೃಹಲಕ್ಷ್ಮಿ ಹಣ ಬರುತ್ತಾ ಅಥವಾ ಬರಲ್ಲ ಅಂತ, ಯಾರಿಗೆ ಬರುತ್ತಾ ಅಂತ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಎರಡು ಮೂರು ರೇಷನ್ ಕಾರ್ಡ್ ಇದ್ದವರು ಖಂಡಿತವಾಗ್ಲೂ ಅವರಿಗೆ ಕ್ಯಾನ್ಸಲ್ ಆಗುತ್ತೆ ಅಂತಲೇ ಒಂದು ಮಾತುಕತೆನೇ ನಡೆದಿದೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಒಬ್ಬರಿಗೆ, ಮನೆಯ ಯಜಮಾನರಿಗೆ ಗೃಹಲಕ್ಷ್ಮಿ ಹಣ ಕೊಡಬೇಕಂತ ನಿರ್ಧಾರ ಮಾಡಿದೆ. ಇದು ಯಾರು ನಿರ್ಧಾರ ಮಾಡಿರೋದಪ್ಪ ಅಂತಂದರೆ ಕಾಂಗ್ರೆಸ್ ಶಾಸಕರಲ್ಲೇ ಇಬ್ಬರಲ್ಲೂ ಒಂದು ಮಾತುಕತೆ ಚರ್ಚೆ ನಡೆದಿದೆ ಅಂತಲೇ ಹೇಳ್ಬೋದು. ಶಾಸಕರಲ್ಲಿ ಒಬ್ಬರು ಏನಂತಾರಪ್ಪ ಅಂತಂದರೆ ಇದು ಕ್ಯಾನ್ಸಲ್ ಮಾಡಬೇಕು, ಅವ್ರಿಗೆ ಇಷ್ಟ ಆಗ ನಾವು ಕೊಡುವಂಥ ಐದು ಗ್ಯಾರಂಟಿನ ಇಷ್ಟ ಆಗ್ತಿಲ್ಲ ಅನಿಸುತ್ತೆ ಮಹಿಳೆಯರಿಗೆ, ಅದಕ್ಕೋಸ್ಕರ ನಮ್ಮನ್ನ ಬರೀ ಒಂಬತ್ತು ಸೀಟುಗಳನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ ಅಂತ ಶಾಸಕರ ಮಾತುಗಳ ಮಾತು ಚರ್ಚೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇನ್ನು ಒಬ್ಬರು ಶಾಸಕರು ಏನು ಹೇಳ್ತಾರಪ್ಪ ಅಂತಂದರೆ ಖಂಡಿತವಾಗ್ಲೂ ನಾವು ಮಾತು ಕೊಟ್ಟಿದ್ದೀವಿ, ಐದು ವರ್ಷನ ಪೂರ್ತಿಯಾಗಿ ನಾವು ಏನು ಇಂದು ಐದು ಗ್ಯಾರಂಟಿ ಯೋಜನೆ ನಾವು ನಡೆಸ್ಕೊಂಡು ಹೋಗಿ ಬರ್ತೀವಿ ಅಂತಂದ್ಬಿಟ್ಟು ಮಾತು ಕೊಟ್ಟಿದ್ದೀವಿ, ಇದು ಮುಂದುವರಿಲೇಬೇಕು ಅಂತಂದ್ಬಿಟ್ಟು ಒಬ್ಬ ಶಾಸಕರು ಕೂಡ ಹೇಳ್ತಾ ಇದ್ದಾರೆ. ಯಾಕಪ್ಪ ಅಂತಂದರೆ ನಾವು ಸೋತ ತಕ್ಷಣ ನಾವು ಮಾತನ್ನು ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಐದು ವರ್ಷ ಏನು ಗ್ಯಾರಂಟಿ ಕೊಟ್ಟಿದ್ದೀವಿ ಅಲ್ವಾ, ಅದು ಕಂಪ್ಲೀಟಾಗಿ ಇನ್ನೂ ನಾಲ್ಕು ವರ್ಷ ಕಂಪ್ಲೀಟಾಗಿ ಕೊಡಬೇಕು ಅಂತ ಒಬ್ಬರು ಶಾಸಕರು ಮಾತಾಡ್ತಾರೆ. ನೋಡೋಣ ಮುಂದಿನ ಸಿದ್ದರಾಮಯ್ಯ ಸರು ಏನು ಡಿಸಿಷನ್ ತೊಗೊತಾರಂತ ಗೊತ್ತಿಲ್ಲ, ಮುಂದಿನ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಖಂಡಿತವಾಗ್ಲೂ. ಇಂಥ ಒಂದು ಒಳ್ಳೊಳ್ಳೆಯ ಅಪ್ಡೇಟ್ ನಿಮಗೆ ನಿಮ್ಮ ಮುಂದೆ ತರಬೇಕು ಅಂದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನಾನು ಹಾಕಿರೋಂಥ ವೀಡಿಯೋಸ್ಗೆ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ ಅಂತ ಹೇಳ್ತಾ, thank you so much. ಮತ್ತೆ ಸಿಗೋಣ ಫ್ರೆಂಡ್ಸ್ ನಮ್ಮ ನಿಮ್ಮ ಒಂದು ಭೇಟಿ ಮುಂದಿನ ವೀಡಿಯೋದಲ್ಲಿ. Thank you, thank you so much.